ಜುಲೈ 12ರಂದು ಚಿಕ್ಕಮಗಳೂರು ನ್ಯಾಯಾಲಯದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಡೆದ ಲೋಕ ಅದಾಲತ್ ಯಶಸ್ವಿಯಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗಡೆ ತಿಳಿಸಿದರು.
ಅಧ್ಯಕ್ಷರಾದ ನಿಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಸುಜೇಂದ್ರರವರೇ, ನನ್ನ ಎಲ್ಲ ಸಹೋದರ ಸಹೋದರಿ ನ್ಯಾಯಾಧೀಶರೇ, ಮೆಂಬರ್ ಸೆಕ್ರೆಟರಿ ಅವರೇ, ಹಿರಿಯ ಮತ್ತು ಕಿರಿಯ ವಕೀಲರೇ, ಮಹಿಳಾ ವಕೀಲರೇ, ಮಾಧ್ಯಮ ಮಿತ್ರರೇ, ನಮ್ಮ ಸ್ಟಾಫ್ ಅವರು, ತಮಗೆ ತಿಳಿದಿದಂಗೆ ಇದು ರಾಷ್ಟ್ರೀಯ ಲೋಕ ಅದಾಲತ್ ಅಂತ 2025ನೇದರಲ್ಲಿ ಎರಡನೇ ಲೋಕ ಅದಾಲತ್ತು ಮೊನ್ನೆ ಜುಲೈ 12ಕ್ಕೆ ಡಿಸ್ಪೋಸ್ ಮಾಡಿದ್ದೀವಿ. ಎಷ್ಟು ಕೇಸಸ್ ಡಿಸ್ಪೋಸ್ ಮಾಡಿದ್ದೀವಿ ಅಂತ ಮಾಧ್ಯಮದವರಿಗೆ ಹೇಳಬೇಕಂತ ಹೇಳಿದರೆ, ನಮ್ಮ ಪೆಂಡಿಂಗ್ ಕೇಸಸ್ಸು ಅಂದರೆ ನ್ಯಾಯಾಲಯದಲ್ಲಿ ಈಗಾಗಲೇ ಇರತಕ್ಕಂತಹ ಕೇಸ್ಗಳನ್ನು ನಾವು 4498 ಕೇಸ್ ಡಿಸ್ಪೋಸ್ ಮಾಡಿದ್ದೀವಿ.
ನಗರದ ವಕೀಲರ ಸಂಘದ ಕಾರ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಈ ಬಾರಿ ಲೋಕ ಅದಾಲತ್ನಲ್ಲಿ ಬಾಕಿ ಇದ್ದ 4498 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಪೂರ್ವ ವ್ಯಾಜ್ಯದಲ್ಲಿ 45,505 ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಗಿದ್ದು, ಕಳೆದ ಬಾರಿ ಬಾಕಿ ಇದ್ದ 3064 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಸಾಧನೆಯಾಗಿದೆ. ಕಳೆದ ಬಾರಿ ಪೂರ್ವ ವ್ಯಾಜ್ಯದಲ್ಲಿ 24,026 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿತ್ತು. ಈ ಬಾರಿ ಅದು ದ್ವಿಗುಣವಾಗಿದೆ ಎಂದು ಮಾಹಿತಿ ನೀಡಿದರು.
ಇದ್ರದ್ದು ಪೂರ್ವ ವ್ಯಾಜ್ಯ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾವು 45,505 ಕೇಸು ಡಿಸ್ಪೋಸ್ ಮಾಡಿದ್ದೀವಿ. ಇಷ್ಟು ಕೇಸಸನ್ನು ಈ ಲೋಕ ಅದಾಲತ್ತಲ್ಲಿ ಡಿಸ್ಪೋಸ್ ಮಾಡಿದ್ವಿ. ಹೋದ ಸರಿ ಪೆಂಡಿಂಗ್ ಕೇಸಸ್ ಎಷ್ಟು ಡಿಸ್ಪೋಸ್ ಮಾಡಿದ್ವಿ ಅಂತ ಹೇಳಿದರೆ 3064 ಕೇಸ್ ಡಿಸ್ಪೋಸ್ ಮಾಡಿದ್ವಿ. ಅದಕ್ಕಿಂತ ಈ ಸರಿ ಹೆಚ್ಚಿಗೆ ಕೇಸಸನ್ನು ಡಿಸ್ಪೋಸ್ ಮಾಡಿದ್ವಿ. ಹೋದ ಸರಿ ಪೂರ್ವ ವ್ಯಾಜ್ಯ ಕೇಸು ಕೂಡ 24,026 ಕೇಸಸ್ ಮಾಡಿದ್ವಿ. ಈ ಸರಿ 45,505 ಕೇಸು, ಅಂದರೆ ಡಬಲ್ ಕೇಸು ಡಿಸ್ಪೋಸ್ ಮಾಡ್ದಂಗೆ ಆಯಿತು.
ಹಿಂದಿನ ಲೋಕ ಅದಾಲತ್ಗಿಂತ ಈ ಸಾರಿಯ ಲೋಕ ಅದಾಲತ್ನಲ್ಲಿ ನಾವು ಹೆಚ್ಚು ಪೆಂಡಿಂಗ್ ಕೇಸಸನ್ನು ಡಿಸ್ಪೋಸಲ್ ಮಾಡಿದ್ವಿ. As well as prelitigation cases ಕೂಡ 1 to double ಅನ್ನು ರೀಚ್ ಆಗಿದ್ದೀವಿ. ವಿಶೇಷ ಏನು ಅಂತಂದರೆ, ಅದರಲ್ಲಿ ಆಲ್ಮೋಸ್ಟ್ 5 ನಮ್ಮ ಕಡೂರು ಕೋರ್ಟಿಂದ ಒಟ್ಟು 26 ಕೇಸಸ್ ಓಲ್ಡ್ ಮ್ಯಾಟರ್ಸನ್ನು ಡಿಸ್ಪೋಸಲ್ ಮಾಡಿದ್ವಿ. ಮೋರ್ ದೆನ್ 5 ಇಯರ್ಸ್ ಕೇಸಸ್ಸಲ್ಲಿ 26 ಕೇಸಸನ್ನು ಡಿಸ್ಪೋಸಲ್ ಮಾಡಿದ್ವಿ. ಅದರಲ್ಲಿ ಎನ್ ಆ್ಯಕ್ಟ್ ಕೇಸಸ್ ಇದೆ, ಮತ್ತು FDPಗಳು, partition suits, injunction suit, domestic violence act ಸಂಬಂಧಪಟ್ಟಿರ್ತಕ್ಕಂಥ cases, ಇವು ಓಲ್ಡ್ ಮ್ಯಾಟರ್ಸು. ಅದು ಅಲ್ಲದೆ ಒಟ್ಟು ನಾವು 9 ಕೇಸಸ್ಸು ದಾಂಪತ್ಯ ಹಕ್ಕುಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಡೈವರ್ಸ್ಗೆ ಬಂದಿರತಕ್ಕಂಥವ್ರು, ಜೀವನಾಂಶ ಕೋರಿ ಬಂದಿರತಕ್ಕಂಥವ್ರು, ಸೊ ಆ ಕಪಲ್ಸ್ನ ರಿಯೂನಿಯನ್ ಮಾಡಿ ಕಳಿಸಿದ್ದೀವಿ. ಆ 9 ಜನ ದಂಪತಿಗಳು ಈ ಒಂದು ಲೋಕ ಅದಾಲತ್ನಲ್ಲಿ ಒಟ್ಟಿಗೆ ಆಗಿ ಜೀವನ ಮತ್ತೆ ದಾಂಪತ್ಯ ಜೀವನದ ಕಡೆ ಮತ್ತೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದೆಲ್ಲ ಕೂಡ ಶ್ರೇಯಸ್ಸೆಲ್ಲ ಕೂಡ ಯಾರ್ಯಾರು ಆ ಕೇಸಿನ ವಕೀಲರು ಇದ್ದಾರೆ ಅವರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಮತ್ತೆ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಫ್ಯಾಮಿಲಿ ಕೋರ್ಟ್ ಸಾಹೇಬರು ಸುಮಾರು 5 ಕೇಸ್ಗಳನ್ನು ನಮ್ಮ ಫ್ಯಾಮಿಲಿ ಕೋರ್ಟ್ನಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು, ರಿಯೂನಿಯನ್ ಆಗಿರ್ತಕ್ಕಂಥದ್ದು. ಕಡೂರು ನಾವು 2 ಕೇಸಸ್ ಆಗಿದೆ. ಮತ್ತು ತರೀಕೆರೆ 1, ಕೊಪ್ಪದು 1 ಕೇಸು ರಿಯೂನಿಯನ್ ಆಗಿರ್ತಕ್ಕಂಥದ್ದು. ಸೊ ಮೇಡಮ್ ಹೇಳಿದಾಗೆ ಇನ್ನು ಮುಂದೆ ಬರ್ತಕ್ಕಂತಹ ಲೋಕ ಅದಾಲತ್ ಆಗಿರಬಹುದು, ಮತ್ತು ಮೀಡಿಯೇಷನ್ಗೆ ಸಂಬಂಧಪಟ್ಟಂತೆ ಈ ಮೀಡಿಯೇಷನ್ನು 90 ದಿನಗಳ ಒಂದು ಡ್ರೈವ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನೇಷನ್ ಫಾರ್ ಮೀಡಿಯೇಷನ್ ಅಂತ ಹೇಳ್ಬಿಟ್ಟು ಈ 90 ದಿನಗಳಲ್ಲಿ ವಕೀಲರು ಸಹ ತಮ್ಮ ಕಕ್ಷಿದಾರರಿಗೆ ಸ್ವಲ್ಪ ಮನವೊಲಿಸಿ ಮಧ್ಯಸ್ಥಿಕೆ ಮುಖಾಂತರವಾಗಿ ಕೇಸ್ಗಳನ್ನು ಇತ್ಯರ್ಥಪಡಿಸ್ಕೊಳ್ತು ಅಂತಂದರೆ ಶೀಘ್ರ ನ್ಯಾಯ ಸಿಗ್ತದೆ ಅವ್ರಿಗೆ. ಮತ್ತು ಮೀಡಿಯೇಟರ್ಸ್ ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಕೂಡ 3 ಸಾರಿ ಮೇಡಮ್ನವರು ಆಲ್ರೆಡಿ ಮೀಟಿಂಗ್ನ ತಗೊಂಡು ಅವ್ರಿಗೆಲ್ಲ ಟ್ರೈನಪ್ ಎಲ್ಲ ಆಗಿದೆ. ಸೊ ದಯವಿಟ್ಟು ಎಲ್ಲ ಕೂಡ ಹೆಚ್ಚಿನ ಕೇಸಸ್ಸನ್ನು ಮೀಡಿಯೇಷನ್ಗೆ ರೆಫರ್ ಮಾಡಿಸಿ. ಮೀಡಿಯೇಷನಲ್ಲಿ ಸೆಟ್ಲ್ ಆಗಿರ್ತಕ್ಕಂಥ ಕೇಸಸ್ನ ಕೂಡ ಲೋಕ ಅದಾಲತ್ ನೆಕ್ಸ್ಟ್ ಬರ್ತಕ್ಕಂಥ ಲೋಕ ಅದಾಲತ್ಗೆ ರೆಫರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ನಮ್ಮ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟೀಸ್ನವರು ಹೇಳಿದ್ದಾರೆ.
Court
ಏನು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಸಂಘಕ್ಕೆ ಬರ್ತಕ್ಕಂಥದ್ದು, ಸಹಕಾರವನ್ನು ಕೋರುವಂಥದ್ದು ಮೀಡಿಯೇಷನ್ಗಾಗಲಿ ಲೋಕ ಅದಾಲತ್ಗಾಗಲಿ ಅದು ಅನುಚಾನವಾಗಿ ನಡ್ಕೊಂಡು ಬರ್ತಾ ಇದ್ದಂಥದ್ದು.
court court. Ambedkar school, Shankarapura.
ಈ ಬಾರಿ ಪ್ರಥಮ ಬಾರಿಗೆ ವಿಶೇಷ ಅಂತಂದರೆ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶ್ರೀಮತಿ ರಾಜೇಶ್ವರಿ ಎನ್ ಹೆಗಡೆ ಅವರು ವಕೀಲರ ಸಮುದಾಯ ಕೊಟ್ಟಂತಹ ಸಹಕಾರಕ್ಕೆ, ಪತ್ರಕರ್ತರು ಕೊಟ್ಟಂತಹ ಸಹಕಾರಕ್ಕೆ ಧನ್ಯವಾದವನ್ನು ಅರ್ಪಿಸೋದಕ್ಕಾಗಿ ವಕೀಲರ ಸಂಘಕ್ಕೆ ಬರ್ತೀವಿ ಅಂಥೇಳಿ ಬಂದದ್ದು. ಅದು ಕೂಡ ಈ ಕಳೆದ ಬಾರಿದು ಮತ್ತು ಈ ಬಾರಿದು ಕಾನೂನು ಸೇವೆಗಳ ಪ್ರಾಧಿಕಾರದಿಂದನೇ ನಮ್ಮ ಕಡೆಯಿಂದನೇ ಕಾಫಿ, ಟೀ ಮತ್ತು ಬಿಸ್ಕೆಟನ್ನು ಒದಗಿಸ್ತೀವಿ ಅಂಥೇಳಿ 2 ಬಾರಿನೂ ಮಾಡಿದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ಅವರಿಗೆ ಧನ್ಯವಾದವನ್ನು ವಕೀಲರ ಸಂಘದ ವತಿಯಿಂದ ಅರ್ಪಿಸ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರ, ಗೌರವಾನ್ವಿತ ನ್ಯಾಯಾಧೀಶರು, ವಕೀಲರು ಉಪಸ್ಥಿತರಿದ್ದರು.